ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ವರ್ಷ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಅಂತ ಹೇಳಿ ಈಗಾಗಲೇ ನಾವು ಒಂದು ವಿಡಿಯೋವನ್ನ ಮಾಡಿದ್ದೀವಿ. ಅಂದ್ರೆ ಎಂಟು ಅನ್ನೋದು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲರೂ ಸಹ ತಮ್ಮ ಕರ್ಮ ಫಲವನ್ನು ಅನುಭವಿಸ್ತಕ್ಕಂಥದ್ದು. ಯಾರು ಯಾವ ಕಾರ್ಯವನ್ನ ಮಾಡ್ತಾರೋ, ಯಾವ ಕೃತಿಯನ್ನ ಮಾಡ್ತಾರೋ, ಯಾವ ಕೆಲಸವನ್ನ ಮಾಡ್ತಾರೋ ಅದಕ್ಕೆ ತಕ್ಕಂತಹ ಫಲವನ್ನ ಅನುಭವಿಸ್ತಕ್ಕಂತಹ ವರ್ಷ ಇದಾಗಿರುತ್ತೆ. ಎಂಟು ಅನ್ನೋದು ಇನ್ಫಿನಿಟಿ, ಅನಂತವಾಗಿರ್ತಕ್ಕಂಥದ್ದು. ಹಾಗೆ ಎಂಟು ಅನ್ನೋದು ಶನಿ ದೇವರನ್ನ ಸೂಚಿಸ್ತಕ್ಕಂಥದ್ದು. ಶನಿ ದೇವರು ಅಂತಂದ್ರೇನೆ ನಾವು ಮಾಡ್ತಕ್ಕಂತಹ ಕೆಲಸಕ್ಕೆ ತಕ್ಕ ಪ್ರತಿಫಲವನ್ನು ಕೊಡ್ತಕ್ಕಂಥದ್ದು. ಒಳ್ಳೇದ್ ಮಾಡಿದ್ರೆ ಒಳ್ಳೇದು, ಕೆಟ್ಟದ್ ಮಾಡಿದ್ರೆ ಕೆಟ್ಟದು. ಅಂದ್ರೆ ಶಿಕ್ಷೆನೂ ಅವನೇ ಕೊಡ್ತಕ್ಕಂಥದ್ದು, ಹಾಗೆ ಒಳ್ಳೆ ಫಲವನ್ನು ಕೊಡ್ತಕ್ಕಂಥವನು ಆ ಭಗವಂತ. ಹಾಗಾಗಿ ಈ ವರ್ಷ ಯಾರೆಲ್ಲ ಯಾವ ಕೆಲಸ ಮಾಡ್ತಾರೋ ಆ ಕೆಲಸಕ್ಕೆ ತಕ್ಕ ಒಂದು ಫಲವನ್ನ ಪಡಿಬೋದು. ಅದು ಏನಾದ್ರೂ ಆಗಿರ್ಬಹುದು, ಏನ್ ಬೇಕಾಗಿರ್ಬಹುದು ಅಂತ ಕೇಳ್ಕೊಳ್ತಿರ್ಬೋದು, ಅದರ ಪರವಾಗಿ ಕೆಲಸವನ್ನ ಮಾಡ್ತಾ ಇರಬಹುದು. ಅದರ ಪೂರಕವಾಗಿ ಅಂತಂದ್ರೆ ಒಂದು ಬಿಸ್ನೆಸ್ ಇರ್ಬೋದು, ಒಂದು ಆರೋಗ್ಯದ ವಿಚಾರದಲ್ಲಿರ್ಬಹುದು, ಅಥವಾ ಒಂದು ಕೆಲಸದ ವಿಚಾರದಲ್ಲಿರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತ ವ್ಯಾಪಾರ ವ್ಯವಹಾರದಲ್ಲಿರ್ಬೋದು. ಯಾರು ಎಷ್ಟು ಶ್ರಮ ಪಡ್ತಾರೋ, ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತಾರೋ, ಅಥವಾ ಎಷ್ಟು ಕೆಟ್ಟದಾಗಿ ನಡ್ಕೊಳ್ತಾ ಇರ್ತಾರೋ ಅದಕ್ಕೆ ತಕ್ಕಂತಹ ಫಲವನ್ನ ಮುಂದಿನ ವರ್ಷದಲ್ಲಿ ಪಡ್ಕೊಳ್ತಕ್ಕಂಥದ್ದು. ಅಂತಹ ಒಂದು ಸಂದರ್ಭದಲ್ಲಿ ಈಗ ಹುಣ್ಣಿಮೆ ಅನ್ನೋದು ಶನಿವಾರ ಬಂದಿರ್ತಕ್ಕಂಥದ್ದು, ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದನ್ನೆಲ್ಲವನ್ನ ಕೂಡಿದ್ರೆ ಎಂಟು ಎಂಟು ಅಂತ ಬರುತ್ತೆ. ಹಾಗಾಗಿ ಈ ಎಂಟು ಎಂಟು ಅನ್ನೋದು ನಾವು ಮಾಡ್ತಕ್ಕಂಥ ವಿಶೇಷವಾದ ಕೆಲಸಗಳಿಗೆ, ಅಥವಾ ಮಾಡ್ತಕ್ಕಂಥ ಕೆಟ್ಟ ಕೆಲಸ ಇರ್ಬೋದು, ಒಳ್ಳೆ ಕೆಲಸ ಇರ್ಬೋದು, ಅವರವರೇ ನಿರ್ಧಾರ ಮಾಡ್ಕೊಳ್ಬೇಕು ಯಾವ ಒಂದು ಫಲವನ್ನ ಈ ವರ್ಷ ನಾವು ಪಡಿಬೇಕು. ಜಾತಕವನ್ನ ನೋಡ್ಕೊಂಡು ಕುತ್ಕೊಳ್ಳೋದಲ್ಲ, ಅಥವಾ ಕೆಟ್ಟದಾದಾಗ ಭಯ ಪಟ್ಕೊಳ್ತಕ್ಕಂಥದ್ದಲ್ಲ. ಈ ವರ್ಷ ಸಾಧ್ಯವಾದಷ್ಟು ಒಳ್ಳೇದನ್ನೇ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಒಳ್ಳೆ ಫಲವನ್ನ ಪಡೀರಿ. ಇಷ್ಟು ವರ್ಷಗಳು ಏನೆಲ್ಲ ಆಗಿಲ್ವೋ ಅದಕ್ಕೆ ಏನು ಕಾರಣ ಇತ್ತು ಅದೆಲ್ಲ ಬಿಟ್ಟು ಹಾಕ್ಬಿಟ್ಟು ಈ ವರ್ಷ ಒಳ್ಳೆ ಕೆಲಸಗಳನ್ನ ಮಾಡಿ, ಒಳ್ಳೆ manifest ಮಾಡ್ಕೊಳ್ಳಿ, ಒಳ್ಳೆ ಆಲೋಚನೆಗಳನ್ನ ಮಾಡಿ, ಸ್ಥಿರವಾಗಿ ಇರ್ಬೇಕು. ಏನ್ ಬೇಕು ಅಂತ ಕೇಳ್ಕೊಳ್ಬೇಕು ಅನ್ನೋದು ಫಸ್ಟ್ ಕ್ಲಾರಿಟಿ ಇರ್ಬೇಕು, ಸ್ಪಷ್ಟತೆ ಇರ್ಬೇಕು. ಅಂತಹ ಒಂದು ಕೋರಿಕೆಯನ್ನ ನೆರವೇರಿಸ್ಕೊಳ್ತಕ್ಕಂತಹ ದಿನ ಇದಾಗಿರೋದು. ಜೊತೆಗೆ ಹುಣ್ಣಿಮೆ ಬಂದಿರ್ತಕ್ಕಂಥದ್ದು, ಮಾಘ ಹುಣ್ಣಿಮೆ ತುಂಬಾ ಪವರ್ಫುಲ್ ಆಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥದ್ದು. ಮಾಘ ಸ್ನಾನಕ್ಕೂ ಸಹ ಅಷ್ಟೇ ವಿಶೇಷತೆ ಇರ್ತಕ್ಕಂಥದ್ದು. ತಿಂಗಳ ಪೂರ್ತಿ ಸ್ನಾನ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಈ ಹುಣ್ಣಿಮೆ ದಿನ ಸ್ನಾನ ಮಾಡಿದ್ರೆ, ಅದ್ರಲ್ಲೂ ಸಮುದ್ರ ಸ್ನಾನ ಮಾಡಿದ್ರೆ ಅಧಿಕ ಫಲವನ್ನ ತಗೊಳ್ತಕ್ಕಂಥದ್ದು. ಯಾತಕ್ಕೆ ಅಂತಂದ್ರೆ ಈ ಮಾಘ ಮಾಸದಲ್ಲಿ ಶಿವ ಕೇಶವರ ಧ್ಯಾನವನ್ನ ಮಾಡೋದು, ಪೂಜೆಯನ್ನ ಮಾಡ್ತಕ್ಕಂಥದ್ದು ಅದ್ಭುತವಾದ ಫಲವನ್ನ ಕೊಡ್ತಕ್ಕಂಥದ್ದು, ಎರಡೂ ದೇವರ ಅನುಗ್ರಹವನ್ನ ಪಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಈ ಮಾಸದಲ್ಲಿ ಬೆಳಗ್ಗಿನ ಸಮಯದಲ್ಲಿ ಸಮುದ್ರ ಸ್ನಾನ ಮಾಡೋದು ತುಂಬಾ ವಿಶೇಷ. ಯಾತಕ್ಕೆ ಅಂದ್ರೆ ಅಂದ್ರೆ ಇದು ಸೂರ್ಯೋದಯಕ್ಕಿಂತ ಮುಂಚೆ ಈ ಸ್ನಾನವನ್ನ ಮಾಡೋದ್ರಿಂದ ಸೂರ್ಯ ಮತ್ತೆ ಚಂದ್ರರು ಎದುರು ಬದುರಾಗಿರ್ತಾರೆ, ಅವತ್ತು ಒಂದೇ ಕಡೆ ಇರ್ತಾರೆ. ಹಾಗಾಗಿ ಅವರಿಬ್ಬರ ಅನುಗ್ರಹವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಮಾಘ ಸ್ನಾನ ವಿಶೇಷವಾಗಿರುತ್ತೆ. ರಾತ್ರಿ ಸಮಯದಲ್ಲಿ ಯಾವ ಕಾರಣಕ್ಕೂ ಸ್ನಾನವನ್ನ ಮಾಡಬಾರ್ದು. ಯಾತಕ್ಕೆ ಅಂತಂದ್ರೆ ರಾತ್ರಿ ಅನ್ನೋದು ಸಮುದ್ರದಲ್ಲಿ ಅಲೆಗಳು ಉಕ್ಕಿ ಹರಿತಾ ಇರುತ್ತೆ, ಸಮುದ್ರದಲ್ಲಿ ಏರಿಳಿತಗಳು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ಇರ್ಬೋದು, ಹುಣ್ಣಿಮೆ ಇರ್ಬೋದು, ಯಾವುದೇ ಕಾರಣಕ್ಕೂ ರಾತ್ರಿ ಸಮಯದಲ್ಲಿ ಸಮುದ್ರದ ಹತ್ರ ಹೋಗ್ಬಾರ್ದು, ರಾತ್ರಿ ಸಮಯದಲ್ಲಿ ಸ್ನಾನ ಮಾಡಬಾರ್ದು. ಸೂರ್ಯೋದಯಕ್ಕಿಂತ ಮುಂಚೆ ಒಂದೂವರೆ ಗಂಟೆ ಮುಂಚೆ ಸ್ನಾನವನ್ನ ಮಾಡಿದ್ರೆ ಎರಡು ಗ್ರಹಗಳ ಅಂದ್ರೆ ಸೂರ್ಯ ಮತ್ತು ಚಂದ್ರರ ಆಶೀರ್ವಾದ ಸಿಗ್ತಾ ಇರುತ್ತೆ. ಹಾಗಾಗಿ ಯಾರಿಗೆಲ್ಲ ಮಾನಸಿಕವಾದ ಕಾಯಿಲೆಗಳು, ಶಾರೀರಿಕವಾದ ಕಾಯಿಲೆಗಳಿರುತ್ತೋ ಅವರೆಲ್ಲರೂ ಸಹ ತಮ್ಮ ಮನಸ್ಸನ್ನ ಸುಸ್ಥಿತಿನಲ್ಲಿ ಇಟ್ಕೊಳ್ಳೋದಕ್ಕೆ ಹಾಗೆ ಆರೋಗ್ಯವಾಗಿ ಇರೋದಕ್ಕೆ ಈ ಮಾಘ ಸ್ನಾನ ಅನ್ನೋದು ತುಂಬಾ ವಿಶೇಷ ಫಲ ಕೊಡ್ತಕ್ಕಂಥದ್ದು. ಸಮುದ್ರ ಸ್ನಾನ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ನದಿಗಳಲ್ಲಿ, ಬಾವಿಗಳಲ್ಲಿ ಅಥವಾ ಮನೆಯಲ್ಲೇ ಮಾಡ್ಕೊಳ್ಬಹುದು. ತ್ರಿವೇಣಿ ಸಂಗಮದಲ್ಲಿ ಮಾಡಿದಂತೂ ಅಧಿಕ ಫಲ ಉಂಟಾಗ್ತಾ ಇರುತ್ತೆ. ಇದನ್ನೆಲ್ಲ ಮಾಘ ಪುರಾಣದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸಮುದ್ರದಲ್ಲಿ ಕಂಠದವರೆಗೂ ನಿಂತ್ಕೊಂಡಿಲ್ಲ ಅಂತಂದ್ರೂ ಸಹ ನಾಭಿಯವರೆಗೂ ನಿಂತ್ಕೊಂಡು ಮುಕ್ಕಾಲು ಗಂಟೆ ಅಲ್ಲಿ ನಿಂತ್ಕೊಂಡು ಜಪವನ್ನ ಮಾಡಿದ್ದೆ ಆದ್ರೆ ನೀರಿನಿಂದ ವಿದ್ಯುತ್ ಶಕ್ತಿ ತಯಾರು ಮಾಡೋದು ನಮ್ಗೆ ಗೊತ್ತೇ ಇರುತ್ತೆ. ಆ ವಿದ್ಯುತ್ ಶಕ್ತಿಯ ತರಂಗಗಳು ನಮ್ಮ ಹೊಟ್ಟೆಯ ಭಾಗದಲ್ಲಿ ಅಂದ್ರೆ ನಾಭಿಯ ಭಾಗಕ್ಕೆ ಅಪ್ಪಳಿಸ್ತಾ ತರಂಗಗಳು ಅಥವಾ ಆ ಅಲೆಗಳು ದೇಹಕ್ಕೂ ಸಹ ಒಂದು ರೀತಿಯ ಕರೆಂಟ್ ಅನ್ನೋದು ಉತ್ಪತ್ತಿ ಆಗುತ್ತೆ ದೇಹದಲ್ಲೂ ಸಹ. ಆಗ ಅಲ್ಲಿರ್ತಕ್ಕಂಥ ಎಲ್ಲ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು ದೂರ ಆಗ್ತಕ್ಕಂಥದ್ದು. ಹಾಗಾಗಿ ವರ್ಷದಲ್ಲಿ ನಾಲ್ಕು ಹುಣ್ಣಿಮೆಗಳಲ್ಲಿ ಸಮುದ್ರ ಸ್ನಾನ ಮಾಡೋದು ತುಂಬಾ ವಿಶೇಷವಾಗಿರುತ್ತೆ. ಮಾಘ ಮಾಸ, ಆಷಾಢ ಮಾಸ, ಕಾರ್ತಿಕ ಮಾಸ, ಹಾಗೆ ವೈಶಾಖ ಮಾಸ. ಅದರಲ್ಲೂ ಮಾಘ ಮಾಸದಲ್ಲಂತೂ ತುಂಬಾ ವಿಶೇಷ ಆ ಸ್ನಾನಕ್ಕೆ ಮಹತ್ವ ಇದೆ. ಹಾಗಾಗಿ ಎಲ್ಲರೂ ಸಹ ಇದರ ಪ್ರಯೋಜನವನ್ನು ಪಡಿಬಹುದು. ಈಗ ಸಮುದ್ರ ಸ್ನಾನಕ್ಕೆ ಹೋಗಕ್ಕಾಗಲ್ಲ ಅನ್ನೋದಾದ್ರೆ ಮನೆಯಲ್ಲೇ ಮಾಡಬಹುದು. ಇವತ್ತು ಸಂಜೆ, ಬೆಳಗ್ಗೆ ಯಾವ್ದಾದ್ರೂ ಒಂದು ಸಮಯದಲ್ಲಿ ಮಾಡಿ. ಸ ರಾತ್ರಿ ಮಾಡೋದಕ್ಕಿಂತ ಬೆಳಗ್ಗೆ ಅಥವಾ ಸಂಜೆ ಮಾಡೋದು ತುಂಬಾ ಉತ್ತಮವಾಗಿರುತ್ತೆ. ನಂತರ ದಾನವನ್ನ ಮಾಡ್ತಕ್ಕಂಥದ್ದು, ಎಳ್ಳನ್ನ ದಾನ ಮಾಡೋದು, ಛತ್ರಿಯನ್ನ ದಾನ ಮಾಡ್ತಕ್ಕಂಥದ್ದು, ಅಥವಾ ಕಪ್ಪು ಕಂಬಳಿಗಳನ್ನ ದಾನ ಮಾಡ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಶನಿಗೆ ಸಂಬಂಧಪಟ್ಟಂತಹ ದಿನ ಈ ಶನಿವಾರ ಆಗಿರ್ತಕ್ಕಂಥದ್ದು. ನಂಬರ್ ನೋಡೋದಾದ್ರೆ ಎಂಟು ಬಂದಿರ್ತಕ್ಕಂಥದ್ದು, ಹಾಗೆ ಮಾಘ ಹುಣ್ಣಿಮೆ ಬಂದಿರ್ತಕ್ಕಂಥದ್ದು. ವಿಶೇಷವಾದ ಫಲ ಬೇಕು, ಕೆಟ್ಟ ಕರ್ಮಗಳೆಲ್ಲ ದೂರ ಹೋಗಿ ಒಳ್ಳೆದನ್ನ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಇದು ವಿಶೇಷವಾದ ದಿನ ಆಗಿರೋದ್ರಿಂದ ಪ್ರತಿಯೊಬ್ರು ಮಾಡ್ಬೋದು. ಅಥವಾ ಈ ಒಂದು ಮಾಘ ಹುಣ್ಣಿಮೆನಲ್ಲಿ ಇದನ್ನ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಮತ್ತೆ ಬರ್ತಕ್ಕಂಥ ಶನಿವಾರದಲ್ಲಿ ಇದನ್ನ ಮಾಡ್ಕೊಳ್ಬಹುದು. ಯಾಕಂದ್ರೆ ಎಷ್ಟೋ ಜನಕ್ಕೆ ಇದು ನೋಡೋ ಅಷ್ಟೊತ್ತಿಗೆ ದಿನ ಮುಗ್ದೇ ಹೋಗ್ತಾ ಇರುತ್ತೆ. ಹಾಗಾಗಿ ಶನಿವಾರದಲ್ಲೂ ಸಹ ಮಾಡ್ಕೊಳ್ಬಹುದು. ಯಾವ ಕೋರಿಕೆ ಇದ್ರೂ ಸಹ manifest ಮಾಡ್ಕೊಳ್ಬಹುದು. ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರನ ಬೆಳದಿಂಗಳಿನಲ್ಲಿ ಕೂತ್ಕೊಂಡು ಧ್ಯಾನವನ್ನ ಮಾಡೋದು, ಲಲಿತಾ ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು. ಲಲಿತಾ ಸಹಸ್ರನಾಮದಲ್ಲಿ ಕೆಲವೊಂದು ಸ್ತೋತ್ರಗಳಲ್ಲಿ ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು. ಎಲ್ಲಾ ಸ್ತೋತ್ರಗಳಲ್ಲೂ ನಾಮಗಳಲ್ಲೂ ಇದೆ. ಆದ್ರೆ ನಮಗೆ ಯಾವ ಕೋರಿಕೆ ನೆರವೇರ್ಬೇಕೋ ಆ ಕೋರಿಕೆಗೆ ಸಂಬಂಧಪಟ್ಟಂತ ಸ್ತೋತ್ರಗಳನ್ನ ಈ ದಿನ ಹೇಳ್ಕೊಳ್ಳೋದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ. ಅದನ್ನೇ ನೂರೆಂಟು ಬಾರಿ, ಸಾವಿರದ ಎಂಟು ಬಾರಿ, ಲಕ್ಷ ಬಾರಿ ಆ ಒಂದು ನಾಮವನ್ನ ಅಥವಾ ಆ ಒಂದು ಸ್ತೋತ್ರವನ್ನ ಹೇಳ್ಕೊಳ್ಳೋದ್ರಿಂದ ವಿಶೇಷವಾದ ಫಲವನ್ನ ಪಡ್ಕೊಳ್ತಕ್ಕಂಥದ್ದು. ಯಾರಿಗೆಲ್ಲ ಪೂರ್ತಿ ಸಹಸ್ರನಾಮವನ್ನ ಹೇಳಕ್ಕೆ ಬರೋದಿಲ್ಲ ಅಥವಾ ಆಗೋದಿಲ್ಲ ಅನ್ನೋರೆಲ್ಲರೂ ಸಹ ಆ ನಾಮವನ್ನ ತಗೊಂಡು ಮಾಡೋದ್ರಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಅಂತಹ ಒಂದು ಮಾಘ ಹುಣ್ಣಿಮೆ ಧ್ಯಾನವನ್ನು ಸಹ antarmana ದಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾರಿಗೆ ಸಾಧ್ಯವಾಗುತ್ತೋ, ಆಸಕ್ತಿ ಇರುತ್ತೋ ಈ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸ್ಬೋದು. ಹಾಗೆ ಅದರಿಂದ ಒಳ್ಳೆದನ್ನ ಮಾಡ್ಕೊಳ್ಬೋದು, ವಿಶೇಷವಾದ ಮಾಹಿತಿಗಳನ್ನ ತಿಳ್ಕೊಳ್ಬಹುದು, ಅದ್ಭುತವಾದ ಧ್ಯಾನದ ಅನುಭವವನ್ನು ಪಡ್ಕೊಳ್ಬಹುದು. ಇಂತಹ ವಿಚಾರಗಳನ್ನ ತಿಳ್ಕೊಂಡಾಗ ಸಾಧ್ಯವಾದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಆಗ್ಲಿಲ್ಲ ಅಂತಂದ್ರೆ ಕೊರಗೋದು ಬೇಡ, ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಈ ವರ್ಷ ಆಲೋಚನೆ ಮಾಡಿ ಮುಂದಿನ ವರ್ಷದಷ್ಟೊತ್ತಿಗೆ ಇಂತಹ ಒಂದು ವಿಶೇಷವಾದ ಮಾಹಿತಿ ಇರ್ಬೋದು, ವಿಶೇಷವಾದ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಆಲೋಚನೆ ಮಾಡಿ. ಆದ್ರೆ ಈ ಎಂಟು ಅನ್ನೋದು ಸ್ಥಿರತ್ವವನ್ನ ತಂದ್ಕೊಡ್ತಕ್ಕಂಥದ್ದು, ಮಾಡಿದ ಕೆಲಸಕ್ಕೆ ತಕ್ಕ ಒಂದು ಫಲವನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಯಾರಿಗೆ ಯಾವ ಕೋರಿಕೆ ಇದೆಯೋ ಆ ಕೋರಿಕೆ ನೆರವೇರಿಸ್ಕೊಳ್ಳಿ. ಮಾನಸಿಕ ಸ್ಥಿರತ್ವವನ್ನು ಪಡ್ಕೊಳ್ತಕ್ಕಂಥದ್ದು, ಸೇವೆಯನ್ನ ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಕ್ಷೇತ್ರದಲ್ಲಿರಬಹುದು, ಮನೆಯಲ್ಲಿರಬಹುದು, ಹಿರಿಯರ ಸೇವೆ ಅಥವಾ ಸಮಾಜ ಸೇವೆ ಅಥವಾ ಬಂಧು ಬಳಗದವರ ಸೇವೆ ಅಥವಾ ಯಾವ ರೀತಿನಲ್ಲಿ ಸೇವೆ ಮಾಡ್ಬೇಕು, ದೇವಸ್ಥಾನಗಳಲ್ಲಿ ಸೇವೆ, ಹೀಗೆ ಯೋಚನೆ ಮಾಡಿ ಆ ಸೇವೆಗಳನ್ನ ಮಾಡ್ತಕ್ಕಂಥದ್ದು, ವೃತ್ತಿಯಲ್ಲಿರ್ತಕ್ಕಂಥವ್ರು, ಸೇವಾ ವೃತ್ತಿನಲ್ಲಿರ್ತಕ್ಕಂಥವ್ರು ಸೇವೆಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಸಹ ಅದ್ಭುತವಾದ ಶಕ್ತಿಯನ್ನ, ಚೈತನ್ಯವನ್ನ, ಫಲವನ್ನ ಕೊಡ್ತಕ್ಕಂಥದ್ದು. ಮನಸ್ಸಿನಲ್ಲಿ ಆ ಸ್ಥಿರತ್ವ ಅನ್ನೋದು ಬರ್ಬೇಕು. ಏನು ಮಾಡ್ಬೇಕು, ಏನು ಮಾಡ್ಬಾರ್ದು ಅನ್ನೋ ಒಂದು ಜ್ಞಾನ ಬರ್ಬೇಕು. ಅಂತಹ ಒಂದು ಸ್ಪಷ್ಟತೆ ಇರ್ಬೇಕು, ಆ ಕ್ಲಾರಿಟಿ ಇರ್ಬೇಕು. ಏನೇ ಒಂದು ಬೇಕು ಅಂತ manifest ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಅಂದ್ರೆ ದೃಢೀಕರಣ ಅಂತ ಹೇಳ್ತೀವಿ. ನಮ್ಗೆ ಇಂಥದ್ದೇ ಬೇಕು, ಇಂಥದ್ದೇ ಹುಡುಗ ಬೇಕು, ಇಂಥದ್ದೇ ಪಾರ್ಟ್ನರ್ ಬೇಕು, ಇಂಥದ್ದೇ ಕೆಲಸ ಆಗ್ಬೇಕು, ಇಷ್ಟೇ ನಮ್ಗೆ ಸಂಪಾದನೆ ಬೇಕು, ಹೀಗೆ ನಾವು ಅಭಿವೃದ್ಧಿ ಆಗ್ಬೇಕು ಅನ್ನೋದೆಲ್ಲವೂ ಸಹ ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಅನ್ಕೊಳ್ಳೋಕ್ಕಿಂತ ಮುಂಚೆ ಅದರಲ್ಲಿ ಸ್ಪಷ್ಟತೆ ಇರ್ಬೇಕು. ಆರೋಗ್ಯ ಸುಧಾರಣೆ ಆಗ್ಬೇಕು ಅನ್ನೋರು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕು ಅನ್ನೋರು ಆರೋಗ್ಯದ ಬಗ್ಗೆ ಸ್ಪಷ್ಟತೆ ಇರ್ಬೇಕು. ಎಷ್ಟು ದಿನಗಳಲ್ಲಿ ಸರಿ ಹೋಗ್ಬೇಕು, ಹೇಗ್ ಸರಿ ಹೋಗ್ಬೇಕು ಅಂತ. ಹಾಗೆ ವ್ಯಾಪಾರ ವ್ಯವಹಾರದಲ್ಲಿ ಎಷ್ಟು ಹಣವನ್ನ ಸಂಪಾದನೆ ಮಾಡ್ಬೇಕು, ಲಾಭ ಬರ್ಬೇಕು, ಎಷ್ಟು ಗಳಿಸ್ಬೇಕು ಅನ್ನೋದು ಕ್ಲಾರಿಟಿ ಇರ್ಬೇಕು. ಎಲ್ಲೂ ಗೊಂದಲ ಇರಬಾರ್ದು. ಈ ರೀತಿ ಗೊಂದಲ ಇಲ್ಲದೆ ಸ್ಪಷ್ಟವಾದ ಸ್ಪಷ್ಟೀಕರಣದಿಂದ ದೃಢೀಕರಣ ಮಾಡ್ಕೊಂಡಾಗ, manifest ಮಾಡ್ಕೊಂಡಾಗ ಅಪ್ಪಟ ಸತ್ಯ ಅದು ಹಾಗೆ ಆಗುತ್ತೆ. ಆದ್ರೆ ಅದರಿಂದ ಓಡ್ಬಾರ್ದು, ಅದಕ್ಕೆ ಪ್ರಯತ್ನವನ್ನು ಸಹ ಮಾಡ್ಕೊಳ್ಬೇಕು. ಸುಮ್ನೆ ಅನ್ಕೊಂಡು ಕುತ್ಕೊಂಡ್ಬಿಡೋದಲ್ಲ, ಅದರ ಅದರ ಬಗ್ಗೆ ನಿರಂತರವಾಗಿ ಅಧ್ಯಯನ ಮಾಡ್ಬೇಕು, ಪ್ರಯತ್ನ ಮಾಡ್ಬೇಕು, ಅದು ಏನೆಲ್ಲ ವಿಚಾರ ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕು, ಯಾವ ರೀತಿ ಮುಂದುವರೆದ್ರೆ ಏನ್ ಒಳ್ಳೇದಾಗುತ್ತೆ, ಹೇಗೆ Success ಅನ್ನೋದು ಬರುತ್ತೆ ಅನ್ನೋದು ತಿಳ್ಕೊಳ್ತಾ ಅದರಂತೆ ನಡ್ಕೊಳ್ತಾ ಹೋಗ್ತಾ ಇದ್ರೆ ಭಗವಂತನ ಕೃಪೆ ಅಪಾರವಾಗಿ ಹರಿದು ಬರ್ತಾ ಇರುತ್ತೆ. ಹಾಗಾಗಿ ಹೇಗೆ ಸಮುದ್ರದ ನೀರು ಅಪಾರವಾಗಿ ಹರಿದು ಬರ್ತಾ ಇರುತ್ತೆ, ಇಂಥ ವಿಚಾರಗಳನ್ನ ತಿಳ್ಕೊಳ್ಳಿ. ಈ ಹುಣ್ಣಿಮೆಯ ದಿನ ಸಮುದ್ರದಲ್ಲಿ ಬೇರೆ ಎಲ್ಲ ನದಿಗಳು ಸೇರ್ತಾ ಇದ್ರು ಸಹ ಅದರ ಪರಿಮಾಣ ಜಾಸ್ತಿ ಆಗೋದಿಲ್ಲ. ಹಾಗೆ ಸಮುದ್ರದಲ್ಲಿ ನೀರು ಆವಿಯಾಗಿ ಹೋಗ್ತಾ ಇದ್ರೆ ಸೂರ್ಯನ ಕಿರಣಗಳಿಂದ ಅದರ ನೀರು ಸಹ ಕಡಿಮೆ ಆಗೋದಿಲ್ಲ. ಅಂತಹ ಸ್ಥಿರತ್ವ ಬರಬೇಕು. ಸಮುದ್ರ ಅನ್ನೋದು ಸಂತೋಷದ ಸಂಕೇತ ಆಗಿರುತ್ತೆ.
ಏನೇ ಆಗ್ತಾ ಇದ್ರು ಅದು ಏರೋದಿಲ್ಲ, ಕುಗ್ಗೋದಿಲ್ಲ, ಹಿಗ್ಗೋದಿಲ್ಲ. ಹಾಗಾಗಿ ಆ ಒಂದು ಸಮುದ್ರದ ಸ್ನಾನ ಅಲ್ಲಿ ಮಾಡಕ್ ಆಗ್ಲಿಲ್ಲ ಅಂತಂದ್ರು ಮಾನಸಿಕವಾಗಿ ಧ್ಯಾನವನ್ನ ಮಾಡ್ತಾ ಹುಣ್ಣಿಮೆ ಚಂದ್ರನ ಕೆಳಗಡೆ ಕೂತ್ಕೊಂಡು ಮಂತ್ರಗಳನ್ನ ಜಪ ಮಾಡ್ತಾ, ದಾನವನ್ನ ಮಾಡ್ತಾ, ಅಗತ್ಯ ಇರೋರಿಗೆ ಹಾಗೆ ಏನು ಬೇಕು ಅಂತ ಆ ಕೋರಿಕೆಯ ಬಗ್ಗೆ ಸ್ಪಷ್ಟೀಕರಣ ಅಥವಾ ದೃಢೀಕರಣ ಮಾಡ್ತಾ ಆ ದಿನವನ್ನ ತುಂಬಾ ಸಂತೋಷವಾಗಿ ಕಳೆದ್ರೆ ಮುಂದಿನ ವರ್ಷದಲ್ಲಿ ಅನ್ಕೊಂಡಿದ್ದೆಲ್ಲವೂ ಸಹ ಒಳ್ಳೇದಾಗುತ್ತೆ. ಶನಿ ಮಹಾತ್ಮ ಅಥವಾ ಶಿವ ನಾರಾಯಣರು ಸಹ ಆಶೀರ್ವಾದವನ್ನು ಮಾಡ್ತಾರೆ. ಇಂಥದ್ದನ್ನು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬಿಡಿ. ಹೇಳಿದ್ದನ್ನ ಸ್ವಲ್ಪ ಮಟ್ಟಿಗಾದ್ರೂ ಅರ್ಥ ಮಾಡಿಕೊಂಡು ಈ ದಿನದಲ್ಲಿ ತಿಳಿದಷ್ಟು ಮಾಡ್ಕೊಳ್ತಾ ಮುಂದೆ ಬರ್ತಕ್ಕಂಥ ದಿನಗಳಲ್ಲೂ ಸಹ ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ, ಒಳ್ಳೆ ದಾರಿಯನ್ನ ನೋಡ್ಕೊಳ್ತೀವಿ, ಒಳ್ಳೆ ಜ್ಞಾನ ಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ನಾವ್ ಏನೇ ಅನ್ಕೊಂಡು ಸಹ ಜ್ಞಾನದಿಂದನೇ ಮಾಡ್ಬೇಕಾಗಿರ್ತಕ್ಕಂಥದ್ದು. ತಿಳುವಳಿಕೆ, ವಿನಯ, ಜಾಣತನ, ಬುದ್ಧಿವಂತಿಕೆ ಎಲ್ಲವೂ ಇರಬೇಕು. ಅದನ್ನ ಪರಮಾತ್ಮನಲ್ಲಿ ನಾವು ಕೇಳ್ಕೊಂಡಾಗ, ಅದು ಬಂದಾಗ ನಮ್ಮ ಜೀವನ ತುಂಬಾ ಸುಭದ್ರವಾಗಿರುತ್ತೆ, ಸುಸೂತ್ರವಾಗಿ ಎಲ್ಲವೂ ತನ್ನ ತಾನಾಗೆ ಆರಾಮಾಗಿ ನಡ್ಕೊಂಡು ಹೋಗುತ್ತೆ. ಜ್ಞಾನ ಇಲ್ಲ ಅಂತಂದ್ರೆ ಏನೂ ಮಾಡಕ್ಕಾಗಲ್ಲ. ಇಂತಹ ವಿಶೇಷ ಹುಣ್ಣಿಮೆ ದಿನ ತಾಯಿ ಲಲಿತಾ ಪರಮೇಶ್ವರಿಯನ್ನ ಜ್ಞಾನಕ್ಕೋಸ್ಕರ ಬೇಡ್ಕೊಳ್ಳೋಣ. ಜ್ಞಾನದಿಂದ ಒಳ್ಳೆ ಕೆಲಸಗಳನ್ನ ಮಾಡೋಣ, ಒಳ್ಳೆ ಕೆಲಸಗಳಿಂದ ಯಶಸ್ಸನ್ನ ಗಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಯಾವಾಗ್ಲೂ ಆರೋಗ್ಯವಾಗಿರಿ, ಒಳ್ಳೆದನ್ನೇ ಮಾತಾಡ್ತಾ ಇರಿ, ಒಳ್ಳೆದನ್ನೇ ಕೇಳ್ತಾ ಇರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ.